ದಸರಾ ಹಬ್ಬವನ್ನು ವಿಶಿಷ್ಟ ಹಾಗೂ ವಿನೂತನವಾಗಿ ಶಿವಮೊಗ್ಗದಲ್ಲಿ ಸಾಂಪ್ರದಾಯಿಕವಾಗಿ ಆಚರಿಸಲಾಗ್ತಾ ಇದೆ. ಕಳೆದ 2 ದಶಕದಿಂದ ಆರಂಭವಾಗಿ ಈ ಬಾರಿ 10 ದಿನ ದಸರಾ ನಡೆಸಲಾಗ್ತಾ ಇದೆ ಎಂದು ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದಸರಾ ನಡೆಯಲಿದ್ದು, ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಸೆಪ್ಟೆಂಬರ್ 22ರಂದು ಕೋಟೆ ಚಂಡಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆಸಲಾಗುವುದು. ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಬಗ್ಗವಳ್ಳಿ ಸೋಮೇಶ್ವರ ರಾಜು ಉದ್ಘಾಟಿಸಲಿದ್ದಾರೆ. ಸಚಿವ ಮಧು ಬಂಗಾರಪ್ಪ ಉಪಸ್ಥಿತರಿರ್ತಾರೆ. ಅಧ್ಯಕ್ಷತೆಯನ್ನು ಶಾಸಕ ಎಸ್.ಎನ್. ಚನ್ನಬಸಪ್ಪ ವಹಿಸಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಶಾಸಕ ಎಸ್.ಎನ್. ಚನ್ನಬಸಪ್ಪ ಮಾತನಾಡಿ, ದಸರಾದ ಎಲ್ಲ ಸಿದ್ಧತೆ ಭರದಿಂದ ನಡೀತಾ ಇದೆ. ವೈಭವದ ಅಂಬಾರಿ ಉತ್ಸವಕ್ಕೆ ಸಿದ್ಧತೆ ನಡೀತಾ ಇದೆ. 11 ದಿನಗಳ ಕಾಲ ದಸರಾ ನಡೆಯಲಿದೆ ಎಂದರು. ಇನ್ನು ಆಯುಕ್ತರು 10 ದಿನ ದಸರಾ ಎಂದರೆ ಶಾಸಕರು 11 ದಿನ ದಸರಾ ನಡೆಯಲಿದ್ದಾರೆ ಅಂತ ತಿಳಿಸಿದರು. ಈಗಾಗಲೇ ಅನೇಕ ದಸರಾ ಕಾರ್ಯಕ್ರಮ ನಡೆದಿದೆ. ಅಕ್ಟೋಬರ್ 2ರಂದು ಚಾಮುಂಡೇಶ್ವರಿ ದೇವಿಯ ಬೆಳ್ಳಿ ವಿಗ್ರಹದ ವೈಭವದ ಅಂಬಾರಿ ಮೆರವಣಿಗೆ ನಡೆಯಲಿದೆ. ಶಿವಮೊಗ್ಗದ ಕೋಟೆಯಲ್ಲಿರುವ ಅರಮನೆ ಆವರಣದಿಂದ ಅಕ್ಟೋಬರ್ 2ರಂದು ಮಧ್ಯಾಹ್ನ 2:30ರಿಂದ ಧ್ವಜ ಪೂಜೆ ನಂತರ ಅಂಬಾರಿ ಮೆರವಣಿಗೆ ಹೊರಟು ಅಲ್ಲಮಪ್ರಭು ಫ್ರೀಡಂ ಪಾರ್ಕ್ನಲ್ಲಿ ತಲುಪಲಿದೆ ಅಂತ ತಿಳಿಸಿದರು. Royal Collection Mega offer alert. Buy products worth rupees 2999. Get a stylish watch worth rupees 399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us 7760734179.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ವಿಜಯದಶಮಿ ಅಂದ ತಕ್ಷಣ ಇಡೀ ಶಿವಮೊಗ್ಗ ಜಿಲ್ಲೆ ಒಂದು ಸಾಂಸ್ಕೃತಿಕ ನಾಡಾಗಿ ಪರಿವರ್ತನೆ ಹೊಂದುತ್ತೆ. ಸಾಂಸ್ಕೃತಿಕ ಹೆಬ್ಬಾಗಿಲು ಶಿವಮೊಗ್ಗ, ಸಾಂಸ್ಕೃತಿಕ ನಗರ ಶಿವಮೊಗ್ಗ ನಗರ. ಈ ಒಂದು ಸಂದರ್ಭದಲ್ಲಿ ದಸರಾ ನಾಡ ಹಬ್ಬ, ಸಾಂಸ್ಕೃತಿಕ ದಸರಾ ಇದರ ವಿಜೃಂಭಣೆಯಿಂದ ನಡೆಸಬೇಕು ಅಂಥೇಳಿ ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ಎಲ್ಲ ಸಿದ್ಧತೆಗಳು ಭರದಿಂದ ನಡೆದಿದೆ.
ವೈಭವದ ಅಂಬಾರಿ ಉತ್ಸವ ಈ ಬಾರಿ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈ ಬಾರಿ 11 ದಿನಗಳ ಕಾಲ ಈ ಉತ್ಸವ ನಡೆಯುತ್ತೆ. ದಶಮಿ 10 ದಿನಗಳ ಕಾಲ ನಡೀತಾ ಇತ್ತು. ಬೇರೆ ಬೇರೆಯ ಒಟ್ಟು ಅದರ ಸಂಗತಿಗಳ ಕಾರಣ ಹಿರಿಯರು ಹೇಳಿದಂಥ ಪರಿಣಾಮವಾಗಿ ನಮ್ಮ ರಾಜ್ಯದಲ್ಲಿ, ಈ ದೇಶದಲ್ಲಿ 11 ದಿನಗಳ ಕಾಲ ದಸರಾ ನಡೆಯುವಂಥದ್ದು ತಮ್ಮ ಗಮನಕ್ಕೆ ಬಂದಿದೆ ಅಂತ ನಾನಂತೂ ಭಾವಿಸ್ತೇನೆ. ಈ 11 ದಿನಗಳ ಕಾಲ ವಿಜೃಂಭಣೆಯ ದಸರಾವನ್ನು ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ವಿಶೇಷವಾಗಿ ಈ ಬಾರಿಯ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಮ್ಮ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಪ್ರತಿಷ್ಠಾಪನೆ ಕಾರ್ಯ 22ನೇ ತಾರೀಕು ಬೆಳಗ್ಗೆ ನಡೀತಾ ಇದೆ. ಅದರ ಉದ್ಘಾಟನೆಗೆ ಈ ಬಾರಿ ಬಗ್ವಳ್ಳಿ ಸೋಮಶೇಖರ್ ರಾಜು ಅಂತ ಕರೀತಾರೆ ಅವರನ್ನು. ಅವರ ವಿಶೇಷವಾದಂಥ ಪರಿಚಯ ನಿಮಗೆ ಕಳಿಸ್ಕೊಡೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಬಗ್ವಳ್ಳಿ ಸೋಮಶೇಖರ್ ಅವರನ್ನ ಒಟ್ಟು ಎಲ್ಲರೂ ಯೋಚನೆಯನ್ನು ಮಾಡಿ 3-4 ಹೆಸರುಗಳನ್ನು ಇಟ್ಕೊಂಡಾಗ ಬಗ್ವಳ್ಳಿ ಸೋಮಶೇಖರ್ ಅವ್ರ ಬಗ್ಗೆ ನಾವು ಕರೆಯುವಂಥದ್ದು ಸೂಕ್ತ ಅನ್ನುವಂಥ ಸಂಗತಿ ತೀರ್ಮಾನ ಮಾಡಿದಂಥ ಪರಿಣಾಮ ಅವರು ಅತ್ಯಂತ ಸಹರ್ಷದಿಂದ ಒಪ್ಪಿಕೊಂಡಿದ್ದಾರೆ. ಅವರು ಈ ಉದ್ಘಾಟನೆಗೆ ಬರ್ತಾರೆ. ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಅವರು, ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಆಗಿ ಅನೇಕ ಸಾಧನೆಗಳು ಮಾಡಿರುವಂಥ ಸೋಮಶೇಖರ್ ಅವರು ನಮ್ಮ ಹತ್ತಿರದ ತರೀಕೆರೆ ತಾಲೂಕಲ್ಲಿ ಇದ್ದಾರೆ ಅವರು. ಅವರನ್ನು ಬರಬೇಕು ಅಂತ ಕೇಳಿದಾಗ ಅತ್ಯಂತ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅವರು ಈ ಬಾರಿಯ ಒಂದು ದಸರಾದ ಉದ್ಘಾಟನೆಯನ್ನು, ಅಂದರೆ ಈ ದೇಶಕ್ಕೆ ಶಕ್ತಿ ಕೊಟ್ಟಂಥ, ಸೈನ್ಯಕ್ಕೆ ಶಕ್ತಿ ಕೊಟ್ಟಂಥ ಅನೇಕ ಅವಾರ್ಡ್ಗಳನ್ನು ತೆಗೆದುಕೊಂಡು ಯುವಕರಿಗೆ ಮಾರ್ಗದರ್ಶನ ಮಾಡೋ ರೀತಿಯೊಳಗಡೆ ಕಾರ್ಯ ಮಾಡಿರುವಂತಹ, ಯುವಕರು ಯೋಚನೆ ಮಾಡಿದ್ರೆ ಏನು ಮಾಡ್ಬೋದು ಅಂಥೇಳಿ ಸೈನ್ಯಕ್ಕೆ ಸೇರಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಬರೋ ಹಾಗೆ ಕೆಲಸ ಮಾಡಿದಂಥ ಬಗ್ಗವಳ್ಳಿ ಸೋಮಶೇಖರ್ ಅವರು, ಅವರನ್ನು ಈ ಬಾರಿ ಕರೆದಿದ್ದೇವೆ. ಅವರ ಸಮಗ್ರ ಪರಿಚಯವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಅವರ ಪರಿಚಯವನ್ನು ಕೂಡ ತಾವು ಮಾಡಿಕೊಡಬೇಕು. ಅವರು ಈ ಒಂದು ದಸರಾ ಮಹೋತ್ಸವದ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಶಿವಮೊಗ್ಗ ನಗರದ ನಾಗರಿಕರ ಪರವಾಗಿ ಅವರನ್ನು ನಾವು ಬರಮಾಡಿಕೊಳ್ತಾ ಇದ್ದೇವೆ. ಉದ್ಘಾಟನೆ ಬಗ್ಗವಳ್ಳಿ ಸೋಮಶೇಖರ್ ಅವ್ರ ಮೂಲಕ ಮಾಡ್ತಾ ಇದ್ದೇವೆ. ಈ ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಮಂತ್ರಿಗಳು ಅವರೆಲ್ಲರೂ ಕೂಡ ಉಪಸ್ಥಿತರಿರ್ತಾರೆ. ಸನ್ಮಾನ್ಯ ಮಧು ಬಂಗಾರಪ್ಪನವರು ಕೂಡ ಅವತ್ತಿನ ದಿವಸ ನಮ್ಮ ಜೊತೆಗೆ ಇರ್ತಾರೆ. ಸಂಸದರಾದಂಥ ರಾಘವೇಂದ್ರ ಅವರು ಕೂಡ ನಮ್ಮ ಜೊತೆಗೆ ಅವತ್ತಿನ ದಿವಸ ಇರ್ತಾರೆ. ಎಲ್ಲ ರಾಜಕೀಯ ಪಕ್ಷಗಳ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು ಅವ್ರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇರ್ತಾರೆ. ಇವರನ್ನ ಈ ಒಂದು ಹೆಸರನ್ನ ನಾವು ಯೋಚನೆ ಮಾಡಬೇಕಾದ್ರೆ, ಉದ್ಘಾಟನೆಗೆ ಬರಬೇಕು ಅಂತ ಹೇಳಿದಾಗ ಅನೇಕ ಕನ್ಸಲ್ಟೇಷನ್ಗಳನ್ನು ನಾವು ಮಾಡಿದ್ದೇವೆ. ಕೆಲವು ಪ್ರಮುಖರ ಜೊತೆಗೆ ಕನ್ಸಲ್ಟೇಷನ್ ಮಾಡಿದ್ದೇವೆ. ಇವ್ರನ್ನ ಆಗ್ಬೋದಾ, ಇವ್ರನ್ನ ಕರಿಬೋದಾ? ಎಲ್ಲರೂ ಅವ್ರು ಹೇಳಿದಂಥ ಸುಮಾರು ಒಂದು 28-29 ಜನ ಇದಕ್ಕೆ ಪ್ರಮುಖರು ಸಹಮತ ವ್ಯಕ್ತ ಮಾಡಿದ್ದಾರೆ. ಒಳ್ಳೆ ಆಯ್ಕೆ ಮಾಡಿದ್ದೀರಾ ನೀವು ಅಂತೇಳಿ ಸಂತೋಷ ವ್ಯಕ್ತ ಮಾಡಿದ್ದಾರೆ. ಸೊ ಹಾಗಾಗಿ ಬಗ್ಗುವಳ್ಳಿ ಸೋಮಶೇಖರ್ ಅವರ ಮೂಲಕ ಈ ಬಾರಿಯ ವಿಜೃಂಭಣೆಯ ದಸರಾಕ್ಕೆ ಚಾಲನೆಯನ್ನು ಕೊಡಿಸ್ತಾ ಇದ್ದೇವೆ. ಈಗ 14 ಸಮಿತಿಗಳನ್ನು ನಾವು ಮಾಡಿಕೊಂಡಿದ್ದೇವೆ. ನಿಮಗೆ ಗೊತ್ತಿರುವಂಥ ಸಂಗತಿ ನೆನಪು ಮಾಡ್ತೇನೆ ಅಷ್ಟೇ. ಅದರಲ್ಲಿ 2 ಸಮಿತಿ, ಒಂದು ದಸರಾ ಉತ್ಸವ ಸಮಿತಿ, ಅದಕ್ಕೆ ಸನ್ಮಾನ್ಯ ಆಯುಕ್ತರಿರ್ತಾರೆ, ನಮ್ಮ ಪುಷ್ಪಾವತಿ ಮೇಡಮ್ ಇರ್ತಾರೆ, ಹೀಗೆ ಎಲ್ಲ ಪ್ರಮುಖರೆಲ್ಲ ಸೇರ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಇನ್ನು ದಸರಾ ಉತ್ಸವ ಸಮಿತಿ ಅಂದರೆ ದೇವರುಗಳನ್ನು ತಗೊಂಬಂದು ವಿಜೃಂಭಣೆಯಿಂದ ದಸರಾ ಮಾಡ್ಲಿಕ್ಕೆ ಬೇಕಾದಂಥ ಯೋಚನೆಯನ್ನು ಮಾಡಲಿಕ್ಕೆ ದಸರಾ ಉತ್ಸವ ಸಮಿತಿನೂ ಕೂಡ ಮಾಡಿದ್ದೇವೆ. ಅದೆರಡು ಹೊರತುಪಡಿಸಿ ಇನ್ನು 12 ಸಂಗತಿಗಳಿದೆಯಲ್ಲ, ಆ 12 ಸಂಗತಿಗಳಂದರೆ ಮಹಿಳಾ ದಸರಾ, ಮಕ್ಕಳ ದಸರಾ, ಯುವ ದಸರಾ, ಸಾಂಸ್ಕೃತಿಕ ದಸರಾ, ಕಲಾ ದಸರಾ, ಅದಾದ ಮೇಲೆ ಪತ್ರಿಕಾ ದಸರಾ, ಪೌರ ಕಾರ್ಮಿಕರ ದಸರಾ, ಹೀಗೆ 10 ಹಲವು 12 ದಸರಾಗಳನ್ನು ನಾವು ಮಾಡ್ತಾ ಇದ್ದೇವೆ. 12 ದಸರಾ ಹೆಡ್ಡಿಂಗ್ನಲ್ಲಿ ಜ್ಞಾನ ದಸರಾ ಸೇರಿಕೊಂಡಂಥ ದಸರಾ, ಅದ್ರ ಜೊತೆಗೆ ಈ ಬಾರಿ ಇನ್ನೊಂದು ವಿಜೃಂಭಣೆಗೆ ತರುವಂಥ ಕೆಲಸ ಮಾಡ್ತಾ ಇರುವಂಥದ್ದು ನಮ್ಮ ಮಯೂರವರ್ಮ ಕದಂಬ ವಂಶಸ್ಥರಿಗೆ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳನ್ನು ಜೋಡಿಸುವಂಥ ಒಂದು ವಿಚಾರ ಸಂಕಿರಣವನ್ನು ಕೂಡ ಒಂದು ಯೋಚನೆಯನ್ನು ಮಾಡಿದ್ದಾರೆ ಜ್ಞಾನ ದಸರಾದ ಅಡಿಯೊಳಗಡೆ.
ರಂಗದಸರಾ ಅಂತೂ ವಿಭಿನ್ನ ಯೋಚನೆ ಮಾಡ್ತಾ ಇದ್ದಾರೆ. ಹೇಳಿದಲ್ಲ, ಒಂದೊಂದು ತಂಡನೂ ಕೂಡ ಅವ್ರದ್ದೇ ಆದಂಥ ರೀತಿಯಲ್ಲಿ ಆಲೋಚನೆಯನ್ನು ಮಾಡಿ ಅವರ ಅಧಿಕಾರಿಗಳು ಅನ್ನೋದನ್ನು ಮರೆತು ಇದೊಂದು ಸಾಂಸ್ಕೃತಿಕ ನಾಡ ಪರಂಪರೆಯ ಹಬ್ಬ ಇದು, ಈ ಹಬ್ಬ ಚೆನ್ನಾಗಿ ಆಗಬೇಕು ಅಂತ ಯೋಚನೆ ಮಾಡಿರುವಂಥ ಮಹಾನಗರ ಪಾಲಿಕೆ ಈ ತಂಡ ಏನಿದೆಯಲ್ಲ, ನಿಜವಾಗ್ಲೂ ಕೂಡ ಇಲ್ಲಿವರೆಗೂ ಇನ್ವಿಟೇಷನ್ ಮುದ್ರಣ ಮಾಡಿ ಕೊಡುವಂಥ ಕೆಲಸ ಇವತ್ತು ಪ್ರಾರಂಭ ನಾವೇನು ಮಾಡ್ತಾ ಇದ್ದೇವೆ, ಸಂಪೂರ್ಣವಾದಂಥ ಶಕ್ತಿಯನ್ನು ಹಾಕಿದ್ದಾರೆ. ನಮ್ಮ ಜವಾಬ್ದಾರಿ ಅಂತೇಳಿ ನಮ್ಮ ಕರ್ತವ್ಯ ಅನ್ನೋಂಥ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈ ಬಾರಿ ದಸರಾ ಅತ್ಯಂತ ವಿಜೃಂಭಣೆಯಿಂದ ಆರಂಭಗೊಳ್ಳುತ್ತೆ. ಅಭೂತಪೂರ್ವವಾಗಿ ಅಂಬಾರಿ ಉತ್ಸವವನ್ನು ಕೂಡ ನಡೆಯುತ್ತೆ. ಇದಕ್ಕೆಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಸಾವಿರಾರು ಕಲಾವಿದರು ನಮ್ಮ ಅಲ್ಲಮಪ್ರಭು ಮೈದಾನದಲ್ಲಿರುವಂಥ ಫ್ರೀಡಂ ಪಾರ್ಕ್, ಆ ಮೈದಾನದಲ್ಲಿ ನಡೆಯುವಂತಹ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ರೀತಿಯ ಚಟುವಟಿಕೆಯ ಕಾರ್ಯಕ್ರಮಗಳೇನಿದೆ, ಅದಕ್ಕೆ ಸಾವಿರಾರು ಜನ ಕಲಾವಿದರು ಇದಕ್ಕೆ ಸಾಕ್ಷೀಕರಿಸ್ತಾ ಇದ್ದಾರೆ. ಶಿವಮೊಗ್ಗ ನಗರದ ಅನೇಕ ಕಲಾ ಸಂಸ್ಥೆಗಳೇನಿದೆ ಅವರನ್ನು ಒಳಗೊಂಡಂಥ ಅನೇಕ ಸಂಗತಿಗಳಿಗಾಗಲೇ ಚರ್ಚೆಗಳನ್ನು ಮಾಡಿ ಹೇಗಿರಬೇಕು ಕಾರ್ಯಕ್ರಮ ಅಂತ ಯೋಚನೆಗಳನ್ನು ಮಾಡಿದ್ದಾರೆ. ನಾದ ವೈಭವ ಮಾಡ್ತಾ ಇದ್ದಾರೆ, ಸಂಗೀತ ವೈಭವ ಮಾಡ್ತಾ ಇದ್ದಾರೆ, ಹೀಗೆ ನಾಟ್ಯ ವೈಭವ ಮಾಡ್ತಾ ಇದ್ದಾರೆ. ಅದಲ್ಲದೆ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಬೇಕು ಅಂತೇಳಿ ಕೂಡ ಯೋಚನೆಗಳನ್ನು ನಡೆಸಿದ್ದಾರೆ. ಹತ್ತು ಹಲವು ಮುಖಗಳಲ್ಲಿ ಕಾರ್ಯಗಳನ್ನು ಯೋಚನೆ ಮಾಡ್ತಾ ಇದ್ದಾರೆ. ರಂಗದಸರಾದ ಮೂಲಕ ಅನೇಕ ಕಲಾವಿದರನ್ನು ಹೊರಗಡೆ ತರುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಹೇಳಿದ್ನಲ್ಲ, ಒಂದೊಂದು ಕಮಿಟಿಯವರು ಕೂಡ ಇದ್ರ ಬಗ್ಗೆ ಗಂಭೀರ ಯೋಚನೆಯನ್ನು ಮಾಡಿದರು. ಮಕ್ಕಳ ದಸರಾ ಕಲ್ಪನೆಯ ಒಂದು ಆಲೋಚನೆನೇ ಬೇರೆ ದಿಕ್ಕಲ್ಲಿ ಹರಿದಿತ್ತು, ಮಕ್ಕಳಲ್ಲಿ ಹಬ್ಬದ ಮಾನಸಿಕತೆ ಬರಬೇಕು ಅಂತೇಳಿ. ಸೊ ಹೀಗೆ ಅದನ್ನು ಯೋಚನೆ ಮಾಡಿ ಅದಕ್ಕೆ ಪೂರಕವಾಗಿ ಬೇಕಾಗಿರುವಂಥ ಅನೇಕ ಚಟುವಟಿಕೆಗಳು ಅಂತ ಹೇಳಿದ್ರೆ ಅವರಿಗೆ ಸ್ಪರ್ಧೆಗಳನ್ನು ಮಾಡಿದೆ, ಹಬ್ಬದ ಬಗ್ಗೆ ಚರ್ಚೆಗಳು ಮಾಡಬೇಕು ಅಂತ ಯೋಚನೆ ಮಾಡಿ ಅವರಿಗೆ ಪ್ರಬಂಧ ಸ್ಪರ್ಧೆಗಳನ್ನು ಮಾಡಿದ್ದಾರೆ, ಚಿತ್ರಕಲಾ ಸ್ಪರ್ಧೆಗಳನ್ನು ಮಾಡಿದ್ದಾರೆ, ಮಹಿಳೆಯರಿಗೋಸ್ಕರ ವಿಶೇಷ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಪೌರ ಕಾರ್ಮಿಕರ ದಸರಾ ಆಗಬೇಕು ಅಂತ ಕಲ್ಪನೆ ಹೋದ ಬಾರಿಂದ ನಾವು ಶುರು ಮಾಡಿದ್ದೇವೆ. ತುಂಬ ಯೋಚನೆ ಮಾಡಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ 12 ನಮ್ಮ ದಸರಾ ತಂಡಗಳು, 14 ಒಟ್ಟು ಸೇರಿ, ಎರಡು, ಒಂದು ಸ್ವಾಗತ ಸಮಿತಿ, ಇನ್ನೊಂದು ಉತ್ಸವ ಸಮಿತಿ, ಎಲ್ಲ ಸೇರಿಕೊಂಡಂಥ 14 ಸಮಿತಿ ತುಂಬ ಉತ್ಕೃಷ್ಟವಾಗಿ ಯೋಚನೆಯನ್ನು ಮಾಡಿ ಈ ಬಾರಿಯ ದಸರಾ ಚೆನ್ನಾಗಾಗಬೇಕು ಅಂತೇಳಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಈ ಬಾರಿಯ ಯುವ ದಸರಾಕ್ಕೆ, ಈ ಬಾರಿ ಯುವ ದಸರಾ ಉದ್ಘಾಟನೆಗೆ ಸನ್ಮಾನ್ಯ ಶಿವರಾಜ್ ಕುಮಾರ್ ಅವರು, ಖ್ಯಾತ ಚಲನಚಿತ್ರ ನಟರು, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಚಲನಚಿತ್ರ ದಸರಾ ನಾವೇನು ಮಾಡ್ತೇವೆ, ಅದಕ್ಕೊಂದು ಹೊಸ ಆಯಾಮನೆ ಕೊಡುವಂಥ ಕೆಲಸನ ನಡೆದಿದೆ. ಅನೇಕರಲ್ಲಿ ಆಸಕ್ತಿ ತರುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬೇಕಾಗಿರುವಂಥ ಪರಿಣಿತರನ್ನು ಕರೆಸಿ ಅವ್ರಿಗೆ ಬೇಕಾಗಿರುವಂಥ ಸಂಗತಿನ, ಮಾಹಿತಿಯನ್ನು ಯುವಕರಲ್ಲಿ ಕೊಡಬೇಕು ಅಂತೇಳಿ ಆ ದಿಕ್ಕಲ್ಲಿ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಇದಕ್ಕೆ ಆ ಒಂದು ಕಾರ್ಯದ ಉದ್ಘಾಟನೆಗೆ ನಮ್ಮ ಚಲನಚಿತ್ರ ನಟ ಏನೋ ಹೆಸರು ಶರಣ್ ಅವರು ಬರ್ತಾ ಇದ್ದಾರೆ ಅದರ ಉದ್ಘಾಟನೆಗೋಸ್ಕರ.
ಶರಣ್. ಕಾರುಣ್ಯ ರಾಮ.
ಅನೇಕ ಚಲನಚಿತ್ರ ನಟಿಯರು ಕೂಡ ಬರ್ತಾ ಇದ್ದಾರೆ. ಸಮಗ್ರ ಮಾಹಿತಿ ನಿಮ್ಗೆ ಕೈಪಿಡಿನ ಕೊಟ್ಟಿದ್ದಾರೆ. ಇಷ್ಟೊಂದು ದಪ್ಪ ಪುಸ್ತಕ. ಹೋದ ಸರಿ ರಮೇಶ್ ಭಟ್ ಬಂದಾಗ ಹೇಳಿದಂಥ ಮಾತು ನಂಗೆ ನೆನಪಾಗತ್ತೆ ಇವತ್ತು. ಹೋದ ಬಾರಿ ರಮೇಶ್ ಭಟ್ ಶಿವಮೊಗ್ಗಕ್ಕೆ ಬಂದಾಗ ಅವ್ರು ಹೇಳಿದ್ರು, ನಿಮ್ಮ ಇನ್ವಿಟೇಷನ್ ನೋಡೇ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರು. ಎಷ್ಟು ರೀತಿಯ ಚಟುವಟಿಕೆಗಳನ್ನು ಜೋಡಿಸಿದಿರಿ ನೀವು ಅಂತೇಳಿ. ಕುವೆಂಪು ರಂಗಮಂದಿರ ಕಾರ್ಯಕ್ರಮ ಮಾಡ್ತೀರಿ, ಅಂಬೇಡ್ಕರ್ ಭವನದಲ್ಲಿ ಮಾಡ್ತೀರಿ, ಅರಮನೆಯಲ್ಲಿ ಮಾಡ್ತೀರಿ, ಏನು ಎಷ್ಟು ಥರದ ಯೋಚನೆಗಳನ್ನು ಮಾಡಿದ್ದೀರಲ್ಲ ನೀವು ಅಂತೇಳಿ. ಸೊ ಹೀಗೆ ಸಮಗ್ರವಾದಂಥ ಒಂದು ಆಲೋಚನೆಯನ್ನು ಮಾಡಿ ಇವತ್ತು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ನಡೆಯುವಂಥ ಇಡೀ ಊರಿನ ಜನ ಈ ದಸರಾದಲ್ಲಿ ಮಿಂದು ಏಳ್ತಾರೆ. ಮಿಂದೇಳಲಿಕ್ಕೆ ಬೇಕಾದಂಥ ಒಂದು ಒಳ್ಳೆಯ ವಾತಾವರಣ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ಎಲ್ಲ ಒಟ್ಟಿಗೆ ಸೇರಿಕೊಂಡು. ವೈಭವಿತವಾದಂಥ ನಭೂತೋ ಅನ್ನುವಂಥ ರೀತಿಯೊಳಗಡೆ ಈ ಬಾರಿಯ ದಸರಾ, ಅಂಬಾರಿಯ ದಸರಾ ಈಗಾಗಲೇ ಪರ್ಮಿಷನ್ ಸಿಕ್ಕಿದೆ ನಮಗೆ. ನಿನ್ನೆ ದಿವಸ ಮಂತ್ರಿಗಳ ಜೊತೆ ನಾನು ಕೂಡ ಮಾತಾಡಿ, ಮಂತ್ರಿಗಳ ಜೊತೆ ಮಾತುಕತೆ ಮಾಡಿದಂಥ ಪರಿಣಾಮ ಅವರು ಕೂಡ ಸಿಗ್ನೇಚರನ್ನು ಮಾಡಿದ್ದಾರೆ. ಸೊ ನಮಗೆ ಯಾವುದೇ ರೀತಿಯ ಆತಂಕಗಳಿಲ್ಲದೆ, ಅಡ್ಡಿಗಳಿಲ್ಲದೆ ಈ ಬಾರಿಯ ದಸರಾ ನಡೆಯುತ್ತೆ. ಸರ್ಕಾರ ಸಹಾಯಧನ ಕೊಡಿ ಅಂತ ಕೇಳಿದ್ವಿ ನಾವು, ಖಂಡಿತ ಕೊಡ್ತೇನೆ ಅಂತ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ಶಿವರಾಜ್ ತಂಗಡಿಯವರು, ಸಾಂಸ್ಕೃತಿಕ ಇಲಾಖೆಯ ಸಚಿವರು, ಸಂಸ್ಕೃತಿ ಸಚಿವರು ಅವರು, ಅವ್ರ ಜೊತೆ ಮಾತುಕತೆ ಮಾಡಿದಾಗ ಖಂಡಿತವಾಗ್ಲೂ ಹೋದ ಬಾರಿ ನಾನು ಏನು ಸಹಕಾರ ಕೊಟ್ಟಿದ್ದೇನೆ ಖಂಡಿತ ಕೊಡ್ತೇನೆ ಅಂತ ಮಾತನ್ನು ಅವರು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಸಹಕಾರ, ಶಿವಮೊಗ್ಗ ಮಹಾನಗರ ಪಾಲಿಕೆಯ ಒಟ್ಟು ನಗರದ ನಾಗರಿಕರ ಸಂಪೂರ್ಣವಾದಂಥ ಸಹಕಾರವನ್ನು ತಗೊಂಡು ಈ ಬಾರಿಯ ವಿಜೃಂಭಣೆಯ ವೈಭವದ ದಸರಾವನ್ನು ನಾವು ಮಾಡೋರಿದ್ದೇವೆ. ಸಂಪೂರ್ಣವಾದಂಥ ಸಹಕಾರವನ್ನು ತಾವೆಲ್ಲರೂ ಕೂಡ ಕೊಡಬೇಕು ಅಂತೇಳಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ. ಶಿವಮೊಗ್ಗ ನಗರದ ನಾಗರಿಕರಲ್ಲಿ ವಿಶೇಷವಾಗಿ, ಯಾಕೆಂದರೆ ಎಲ್ಲ ಕಡೆ ಚಟುವಟಿಕೆಗಳು ನಡೀತಾ ಇರುತ್ತೆ. ಯಾವ್ಯಾವತ್ತು ಯಾವ್ದು 22ನೇ ತಾರೀಕು ಏನು ನಡೆಯುತ್ತೆ, 23ಕ್ಕೆ ಏನು ನಡೆಯುತ್ತೆ, 24ಕ್ಕೆ ಏನು ನಡೆಯುತ್ತೆ ಅಂತೇಳಿ ಆ ರೀತಿ ಡೀಟೇಲ್ ಇರೋ ಹಾಗೆ. ಹೋದ ಬಾರಿದು ಒಂಥರ ಡಿಫ್ರೆಂಟಾಗಿತ್ತು ನಮ್ಮದು ಇನ್ವಿಟೇಷನ್ನು. ಈ ಬಾರಿ ಆಯಾ ದಿನದೊಳಗಡೆ ಏನೇನು ನಡೆಯುತ್ತೆ ಅಂತ ಸ್ಪಷ್ಟ ಸಮಗ್ರ ಮಾಹಿತಿ ಸಿಗೋ ಹಾಗೆ ಒಂದು ಯೋಚನೆಯನ್ನು ಮಾಡಿದೆ. ಸೊ ಹಾಗಾಗಿ ಇದೆಲ್ಲದನ್ನು ಗಮನಿಸಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಪಾಲ್ಗೊಳ್ಳಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ಇದು ವೈಭವಿತವಾದಂಥ ದಸರಾವನ್ನು ನಾವು ನೀವು ಸೇರಿ.